ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಸಮಕಾಲೀನ ಶೈಲಿಯೊಂದಿಗೆ ಲಯಬದ್ಧಗೊಳಿಸುವ ಸುಂದರ ಆಭರಣಗಳನ್ನು ಒದಗಿಸುವ ಮತ್ತು ನವಪೀಳಿಗೆಗೆ ಶ್ರೇಷ್ಠ ಕೌಶಲ್ಯ, ಗುಣಮಟ್ಟ ಮತ್ತು ಸುಂದರ ವಿನ್ಯಾಸದ ನವರತನ್ ಅಂಡ್ ಸನ್ಸ್ ಸಂಸ್ಥೆಯಿಂದ ನೂತನ ಹಾಗೂ ಮೊದಲ ಆಭರಣ ಮಳಿಗೆ ಜಯನಗರದ ಏಳನೇ ಬ್ಲಾಕ್ನಲ್ಲಿ ಶುಭಾರಂಭಗೊಂಡಿತು. ಶಾಸಕರಾದ ಸಿ ಕೆ ರಾಮಮೂರ್ತಿ, ಚಿತ್ರನಟಿ ಆಶಿಕಾ ರಂಗನಾಥ್, ನವರತನ್ ಅಂಡ್ ಸನ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ನಿರ್ಮಲ್ ಕುಮಾರ್ ಬಫಿನಾ, ಅಕ್ಷಯ್ ಬಫೀನಾ ತಮ್ಮ ನೂತನ ಮಳಿಗೆಯನ್ನು ಶುಭಾರಂಭ ಮಾಡಿದರು. ಬಳಿಕ ಗಣ್ಯರು ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಇವತ್ತು ನವರತನ್ ಅಂಡ್ ಸನ್ಸ್ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದು. ಜಯನಗರಲ್ಲಿ ಮೊದಲನೇ ಒಂದು ಸ್ಟೋರ್ ಓಪನ್ ಆಗಿದೆ. So all the best sir, ಒಳ್ಳೇದಾಗಲಿ.
Thank you, madam.
ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾನು personally I am a jewellery lover, so ಇಲ್ಲಿ ಬಂದು ಎಲ್ಲ ಕಲೆಕ್ಷನ್ಸ್ ನೋಡ್ತಿದ್ರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ ಆ್ಯಂಡ್ ಒಂದೊಂದು ಮೈನ್ಯೂಟ್ ಡೀಟೇಲಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ I am sure ನಮ್ಮ ಯುನೋ ಬೆಂಗಳೂರು ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ collection. So I am sure ನಮ್ಮ ಮಮ್ಮಿ ಕೂಡ ಇಲ್ಲಿ ಬರ್ತಾರೆ, <laughs> because she is also jewellery lover and ಇವತ್ತು ಆಲ್ರೆಡಿ ಅವರು ಹೇಳ್ತಿದ್ರು ನಾನು ಬಂದು ನೋಡ್ತೀನಿ ಅಂತ. ಸೊ I am sure ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುವಂಥ ಒಂದಷ್ಟು ಕಲೆಕ್ಷನ್ಸ್ ಇದೆ and varieties of collections, light weight ಇಂದ ಹಿಡಿದು ಹೆವಿ ಜ್ಯುವೆಲ್ರಿ, ಬ್ರೈಡಲ್ ಜ್ಯುವೆಲ್ರಿ ಎಲ್ಲವೂ ಇರುವಂಥದ್ದು. ಸೊ ಎಲ್ಲರೂ ಬಂದು, ಜಯನಗರಲ್ಲಿ ನವರತನ್ ಅಂಡ್ ಸನ್ಸ್ ಹೊಸದಾಗಿ ಓಪನ್ ಆಗಿದೆ. ಸೊ ಬಂದು ಎಲ್ಲರೂ ಕಲೆಕ್ಷನ್ಸ್ನ ನೋಡಿ ತಗೊಳ್ಳಿ ಆ್ಯಂಡ್ ಬ್ಲೆಸ್ ಮಾಡಿ. Thank you so much for having me here sir.
Thank you, ma'am.
And ನನ್ನ ಒಂದು ಅಸೋಸಿಯೇಷನ್ ನವರತನ್ ಅಂಡ್ ಸನ್ಸ್ ಒಟ್ಟಿಗೆ ತುಂಬ ಖುಷಿಯಾಗಿರುವಂಥ ವಿಷಯ, because recently ನಾವೊಂದು T V C ad shoot ಕೂಡ ಮಾಡಿದ್ವಿ ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಆ, ಅಲ್ಲಿ ಕೂಡ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ನ ನಾವು ಡಿಸ್ಪ್ಲೇ ಮಾಡಿರುವಂಥದ್ದು. Hope very soon we will be releasing that as well.
Yeah, yeah, we'll be releasing.
Yes, so um, very, very happy associating with Navratna and Sons and uh, all the very best to the entire team of Navratna and Sons. ಇದೇ ರೀತಿ ಸಾಕಷ್ಟು ಸ್ಟೋರ್ಸ್ ಓಪನ್ ಆಗಲಿ ಆ್ಯಂಡ್ ನಿಮ್ಮ ಜರ್ನಿ ಇದೇ ರೀತಿ ಕಂಟಿನ್ಯೂ ಆಗಲಿ ಅಂತ ಕೇಳ್ಕೊತೀನಿ sir. All the best sir, all the best.
Thank you, ma'am.
Thank you ma'am. Thank you.
Thank you, everyone. Thank you, madam, for coming and inaugurating us and blessing us. Uh, We all wish everyone should come and bless us.